ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾಳೆ ಜನವರಿ 1ನೇ ತಾರೀಕು ಹೊಸ ವರ್ಷ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, 2026 ಎಲ್ಲ ನಮ್ಮ ಕರ್ನಾಟಕದ ಜನ, ನಮ್ಮ ದೇಶದ ಜನತೆಗೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೆ ನೋಡಿ, ನಮ್ಮ ಹಿಂದೂಗಳಿಗೆ ಯುಗಾದಿ ಹಬ್ಬದಿಂದ ನಮ್ಗೆ ಹೊಸ ವರ್ಷ ಅಂತ ನಾವು ಹಿಂದಿನ ಕಾಲದಿಂದ ರೂಢಿ ಮಾಡ್ಕೊಂಡ್ ಬಂದ್ಬಿಟ್ಟಿದೀವಿ. ಯುಗಾದಿ ಅಂದ್ರೆ ಹೊಸ ಪಂಚಾಂಗ ಬರುತ್ತೆ. ಒಂದೇನೋ ಒಂದು ಮದ್ವೆ ವಿಷಯ ಮಾತಾಡ್ಬೇಕಾಗ್ಲಿ, ಒಂದೇನೋ ಒಂದ್ ಮನೆಯ ಒಂದು ಕೆಲ್ಸದ ಬಗ್ಗೆ ಒಂದು ಗೃಹ ಪ್ರವೇಶದ ಇದ್ ಮಾಡ್ಬೇಕಾಗ್ಲಿ, ಹೊಸ ಪಂಚಾಂಗ ಬರ್ಲಿ, ಹೊಸ ಪಂಚಾಂಗ ಬರ್ಲಿ, ಅವ್ರು ಒಳ್ಳೇದಾಗುತ್ತೆ ವರ್ಷ ವರ್ಷ ಅನ್ನೋದೊಂದು ರೂಢಿ ಮಾಡ್ಕೊಂಡ್ ಬಂದಿದ್ದೀವಿ. ಆದ್ರೆ ಕ್ಯಾಲೆಂಡರ್ ಪ್ರಕಾರ ನಾವೊಂದು ಜನವರಿ 1ನೇ ತಾರೀಕು ಅಂತ ಏನ್ ಬರುತ್ತೋ ಅವತ್ತು ನಾವು ದೇಶಾದ್ಯಂತ ಒಂದು ಆಚರಣೆ ಮಾಡುವಂತಹ ಈ ನ್ಯೂ ಇಯರ್ನ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಅಂತ ಹೇಳಿ ನಾವು ಪ್ರಾರಂಭ ಮಾಡ್ತೀವಿ. ಸ್ನೇಹಿತರೆ, ಎಲ್ಲರಿಗೂ ಒಳ್ಳೇದಾಗ್ಲಿ. ಇವತ್ತು ಏನು ಈ ಸರಿ ಒಂದು ಹೊಸ ವರ್ಷ ಬಂದು ಗುರುವಾರ ಬಿದ್ದಿದೆ. ತುಂಬಾ ವಿಶೇಷವಾಗಿರುವಂತಹ ಒಂದು ವಾರ. ಎಷ್ಟೋ ವರ್ಷದ ನಂತರ ನಮ್ಗೆ ಈ ಒಂದು ಜನವರಿ 1ನೇ ತಾರೀಕು ನೋಡಿ ಸ್ನೇಹಿತರೆ ಗುರುವಾರ ಸಿಕ್ಕಿರೋದು ನಮ್ಮ ಅದೃಷ್ಟ. ಅವತ್ತು ನೋಡಿ ಸ್ನೇಹಿತರೆ, ರೋಹಿಣಿ ನಕ್ಷತ್ರ ಇದೆ. ಈ ರೋಹಿಣಿ ನಕ್ಷತ್ರದಲ್ಲಿ ಬರುವಂತಹ ಗುರುವಾರ ಬಹಳ ವಿಶೇಷವಾಗಿರೋದು ಮತ್ತೆ ಪವಿತ್ರವಾದಂತಹ ಒಂದು ದಿನ ಆಗಿದೆ. ಈ ದಿನ ಶ್ರೀ ಕೃಷ್ಣ ಪರಮಾತ್ಮನ ಅವತಾರ ತಾಳದಂತೆ, ಮತ್ತೆ ವಾಯುದೇವರು, ಮತ್ತೆ ಒಂದು ಹನುಮಂತ, ಇವರೆಲ್ಲರೂ ಅವತಾರ ತಾಳಿ ಜಗತ್ತಿಗೆ ಒಂದು ಭೂಲೋಕಕ್ಕೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿದಂತಹ ದಿನ ಈ ರೋಹಿಣಿ ನಕ್ಷತ್ರದಲ್ಲಿ ಸ್ನೇಹಿತರೆ. ಹಂಗಾಗಿ ಇವತ್ತು ಬಹಳ ವಿಶೇಷವಾಗಿ ನಾವು ಒಂದು ಹೊಸ ವರ್ಷದ ಜೊತೆ ಒಂದು ಈ ಗುರುವಾರ ಸಿಕ್ಕಿರೋದು ನಮ್ಗೆ ತುಂಬಾ ಅದೃಷ್ಟ. ನೋಡಿ, ನಮ್ಗೆ ಎಂತ ವಾರ, ರಾಯರ ವಾರ, ರಾಯರ ವಾರ, ಒಂದು ದತ್ತಾತ್ರೇಯ ಸ್ವಾಮಿ ವಾರ, ಒಂದು ಶಿರಡಿ ಸಾಯಿಬಾಬನ ವಾರ, ತುಂಬಾ ಪವಿತ್ರವಾಗಿರುವಂತ ಈ ವಾರ ದಿನ ನಾವೆಲ್ಲರೂ ತುಂಬಾ ಖುಷಿ ಖುಷಿಯಾಗಿ ಒಂದು ಹೊಸ ವರ್ಷನ ಆಚರಣೆ ಮಾಡೋಣ ಸ್ನೇಹಿತರೆ. ನಾಳೆ ಏನು ಬರುವಂತ ಒಂದು ಜನವರಿ 1ನೇ ತಾರೀಕು ಎಲ್ಲರೂ ಸ್ವಲ್ಪ ಬೇಗ ಎದ್ದು ಮನೆಯೆಲ್ಲ ಒಂದು ಶುಚಿಗೊಳಿಸಿ ಸ್ನಾನ ಮಾಡ್ಬೇಕಾದ್ರೆ ಒಂಚೂರು ಅರ್ಶಿನ ಪುಡಿ, ಒಂದು ಪಚ್ಚ ಕರ್ಪೂರ ಒಂದೇ ಒಂಚೂರು ಹಾಕೊಂಡು ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ. ಮತ್ತೆ ಏನು ಅಂದ್ರೆ ಗುರುವಾರ ಅಂದ್ರೆ ನೋಡಿ ಗುರುಬಲ ನಮ್ಗೆ. ಅದ್ರಲ್ಲಿ ಈ ಹಳದಿ ಬಣ್ಣದ ಒಂದು ಬಟ್ಟೆ ಹಾಕೊಂಡು ಹಳದಿ ಬಣ್ಣದ ಒಂದು ಹೂವನ್ನ ನಾವೊಂದು ದೇವ್ರಿಗೆ ಅರ್ಪಿಸೋದ್ರಿಂದ ನಮ್ಗೆ ಎಷ್ಟು ಫಲ ಸಿಗುತ್ತೆ ಅಂದ್ರೆ ನಾನು ಪ್ರತಿ ಒಂದು ವಿಡಿಯೋದಲ್ಲೂ ಹೇಳ್ತೀನಿ, ಗುರುವಾರ ಬಹಳ ಶ್ರೇಷ್ಠವಾದ ವಾರ. ಪ್ರತಿ ಗುರುವಾರನೂ ಅಷ್ಟೇ ನೀವು ಒಂದು ಹಳದಿ ಕಲರ್ ಬಟ್ಟೆ ಹಾಕೊಂಡು ಒಂದು ಪೂಜೆ ಮಾಡಿ, ಇಲ್ಲಾಂದ್ರೆ ಒಂದು ಹಳದಿ ಕಲರ್ ಒಂದು ಕರ್ಚೀಪನ್ನ ನೀವು ಇಟ್ಕೊಳ್ಳಿ, ಒಂದು ಯೆಲ್ಲೋ ಕಲರ್ ಹೂವನಾದ್ರೂ ನೀವೊಂದು ಪರ್ಸಲ್ಲಿ ಇಟ್ಕೊಳ್ಳೋದ್ರಿಂದ ನಿಮ್ಗೆ ತುಂಬಾ ಒಳ್ಳೇದಾಗುತ್ತೆ. ಹೋಗೋ ಕೆಲ್ಸ ನೀವೇನ್ ಮನ್ಸಲ್ಲಿ ಅನ್ಕೊಂಡು ಮನೆಯಿಂದ ಆಚೆ ಹೋಗ್ತೀರಾ, ಆ ಕೆಲ್ಸ ಎಲ್ಲ ಹಾಗೇ ಆಗುತ್ತೆ ಸ್ನೇಹಿತರೆ. ಹಂಗಾಗಿ ನಾಳೆ ನೀವೆಲ್ಲರೂ ನ್ಯೂ ಇಯರ್ ದಿನ ಒಂದು ಯೆಲ್ಲೋ ಕಲರ್ ಬಟ್ಟೆ ಹಾಕೊಂಡು ಈ ಒಂದು ಪೂಜೆನ ಮಾಡಿ, ರಾಯರು ಮಠಕ್ಕೆ ಹೋಗ್ರಿ, ರಾಯರ ಆರಾಧನೆ ಮಾಡಿ, ಒಂದು ಮಂತ್ರ ಹೇಳಿ 10 ನಿಮಿಷ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿ ನೋಡಿ. ನಾಳೆ ಧ್ಯಾನ ಮಾಡೋದ್ರಿಂದ ಬಹಳ ಒಳ್ಳೇದಂತೆ ನಮ್ಗೆ. ನಾವು ಏನು ಒಂದು ವರ್ಷದ ಮೊದಲನೇ ದಿವಸ ನಾವೇನು ಮನೇಲಿ ಮಾಡ್ತೀವೋ ವರ್ಷ ಪೂರ್ತಿ ಆಗುತ್ತೆ ಅನ್ನೋದು ನಮ್ಮ ಮನಸ್ಸಿನಲ್ಲಿ ನಾವು ಅನ್ಕೊಂಡಿರ್ತೀವಿ, ಅದು ಸತ್ಯ ಸ್ನೇಹಿತರೆ. ಎದ್ದಿದ ತಕ್ಷಣ ನೀವು ಯಾರ ಹತ್ರನೂ ಏನೋ ಒಂದು ಕಿತಾಪತಿನೂ ಮಾಡ್ಕೊಂಡಂಗೆ ಎಲ್ಲಾರ್ಗೂ ಬಾಯಿ ತುಂಬ ಒಂದು ವಿಶ್ ಮಾಡಿ, ಎಲ್ಲಾರನ್ನೂ ಹಾರೈಸಿ, ಎಲ್ಲಾರನ್ನೂ ಒಂದು ಪ್ರೀತಿ ಮಾಡಿ ನೋಡಿ. ನಾವೇನು ಕೊಡ್ತೀವೋ ಅದೇ ನಮ್ಗೆ ವಾಪಸ್ ಬರೋದು. ನಾವೊಂದು ಕೆಟ್ಟದ್ ಮಾಡಿದ್ರೆ ಅದು ನಮ್ಗೆ ಕೆಟ್ಟದೇ ಬರುತ್ತೆ, ನಾವು ಒಳ್ಳೇದ್ ಮಾಡಿದಷ್ಟು ನಮ್ಗೆ ಒಳ್ಳೇದೇ ಬರುತ್ತೆ ಸ್ನೇಹಿತರೆ. ಹಂಗಾಗಿ ಶತ್ರುಗಳಿಗೂ ಒಂದು ವಿಶ್ ಮಾಡಿ, ಎಲ್ಲಾರ್ಗೂ ಒಂದು ವಿಶ್ ಮಾಡಿ, ಎಲ್ಲಾರ್ಗೂ ಒಳ್ಳೇದಾಗ್ಲಿ ಅಂತ ನೀವೊಂದು ಹಾರೈಸಿ. ಮತ್ತೆ ಒಂದು ರಾಯರ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಮತ್ತೆ ನಾವೊಂದು ಪೂಜೆ ಮಾಡ್ಬೇಕಾದ್ರೆ ವಿಶೇಷವಾಗಿ ಈಶಾನ್ಯ ದಿಕ್ಕಿನಲ್ಲಿ ನೋಡಿ, ರಾಯರಿಗೆ ತುಂಬಾ ಪ್ರೀತಿವಾಗಿರೋ ದಿಕ್ಕು ಈಶಾನ್ಯ ದಿಕ್ಕಂತೆ ಸ್ನೇಹಿತರೆ. ಹಂಗಾಗಿ ಈಶಾನ್ಯ ದಿಕ್ಕಲ್ಲಿ ಒಂದು ಚಿಕ್ಕದೊಂದು ಫೋಟೋ ಇಟ್ಟು, ಒಂದು ಮನೆ ಮೇಲೆ ಒಂದು ರಂಗೋಲಿ ಎಲ್ಲ ಇಟ್ಟು, ಒಂದು ತುಪ್ಪದ ಬತ್ತಿ ಹಚ್ಚೋದ್ರಿಂದ ನಿಮ್ಗೆ ತುಂಬಾ ಏನು ಒಂದು ಸಾಲದಿಂದ ಬರುತ್ತಾ ಇರ್ತೀರಾ, ಆ ಸಾಲದಿಂದ ಮುಕ್ತಿ ಆಗ್ತೀರಾ, ಮತ್ತೆ ಧನಾಕರ್ಷಣೆ ನಿಮ್ಮ ಮನೆಗೆ ಆಗುತ್ತೆ ಸ್ನೇಹಿತರೆ. ಹಂಗಾಗಿ ನೀವೊಂದು ಏನೊಂದು ದೇವ್ರ ಮೂಲೆಯಲ್ಲಿ ತಪ್ಪದೇನೆ ಒಂದು ತುಪ್ಪದ ದೀಪವನ್ನ ಹಚ್ಚಿ, ಮತ್ತೆ ದೇವ್ರ ಮನೆಯಲ್ಲಿ ನೀವು ಬೆಲ್ಲದಿಂದ ಆರತಿ ಮಾಡಿ ಸ್ನೇಹಿತರೆ. ನೋಡಿ, ಬೆಲ್ಲದ ಆರತಿ ಎಷ್ಟು ಪವಿತ್ರ ಅಂದ್ರೆ ಬೆಲ್ಲನೇ ಒಂದು ದೊಡ್ಡ ಪವಿತ್ರ ಸ್ನೇಹಿತರೆ. ಹಂಗಾಗಿ ಬೆಲ್ಲದ ಮೇಲೆ ತುಪ್ಪ ಇಟ್ಬಿಟ್ರಂತೂ ನಾವೇನ್ ಕೇಳಿದ್ರು ದೇವ್ರು ವರ ಕೊಡ್ತಾನೆ. ಹಂಗಾಗಿ ನೀವು ಬೆಲ್ಲದಿಂದ ಆರತಿ ಮಾಡಿ, ಆ ಬೆಲ್ಲನ ನೀವು ಸಿಹಿ ಪದಾರ್ಥ ಮಾಡಿ ಮನೇಲಿರೋರಾದ್ರೂ ಒಂದು ಸೇವನೆ ಮಾಡಿ. ಇಲ್ಲ ಅಂದ್ರೆ ರಾಯರಿಗೆ ತುಂಬಾ ಪ್ರೀತಿಯಾಗಿರೋದು ನೋಡಿ, ಕಾಮಧೇನು, ಕಲ್ಪವೃಕ್ಷ ಅಂತ ಏನ್ ಹೇಳ್ತಾರೆ ರಾಯರು. ಕಾಮಧೇನು ಅವರು ಮೊದಲು ಒಂದು ಆರಾಧನೆ ಮಾಡೋದು ಕಾಮಧೇನುಗೆ. ಹಾಗಾಗಿ ಮುಕ್ಕೋಟಿ ದೇವರು ಇರುವಂತಹ ಆ ಕಾಮಧೇನುಗೆ ನೀವು ಒಂದು ಪೂಜೆ ಮಾಡಿ ಅದಕ್ಕೊಂದು ಅಕ್ಕಿ, ಬೆಲ್ಲ, ಬಾಳೆಹಣ್ಣು ಎಲ್ಲ ಮಿಕ್ಸ್ ಮಾಡಿ ನೆನೆಸಿ ತಿನ್ಸೋದ್ರಿಂದ ನಮ್ಮ ಪಾಪಗಳು ಕಳೆಯುತ್ತೆ, ನಮಗೆ ಒಂದು ಒಳ್ಳೇದಕ್ಕೆ ದಾರಿ ಬಿಟ್ಕೊಡುತ್ತೆ. ಈ ವರ್ಷ ಯಾರ್ಯಾರು ಮನೆ ಕಟ್ಟಿಲ್ವೋ ಮನೆ ಕಟ್ಟಿ, ಯಾರ್ಯಾರು ಕೆಲಸ ಸಿಕ್ಕಿಲ್ವೋ ಅವ್ರ ಕೆಲಸ ಸಿಕ್ಲಿ, ಯಾರಿಗೆ ನಮ್ಮ ಮಕ್ಕಳಾಗಿಲ್ಲ ಅಂತ ಕೊರಗ್ತೀರಾ ಅವ್ರ ಮಕ್ಳ ಭಾಗ್ಯ ಸಿಕ್ಲಿ, ಮದ್ವೆ ಭಾಗ್ಯ ಸಿಕ್ಲಿ, ಗಂಡ ಹೆಂಡತಿರಿಂದ ನೆಮ್ಮದಿ ಸಿಕ್ಲಿ, ಮಕ್ಳ ಭಾಗ್ಯ ಸಿಕ್ಲಿ, ಎಲ್ಲ ಸಿಕ್ಬೇಕು ಅಂದ್ರೆ ನೋಡಿ ಒಳ್ಳೆ ಪವಿತ್ರವಾಗಿರೋ ರೋಹಿಣಿ ನಕ್ಷತ್ರದಲ್ಲಿರುವಂತಹ ಈ ಗುರುವಾರ ನಮ್ಗೆ ಸಿಕ್ಕಿರೋದು ನಮ್ಗೆ ತುಂಬಾ ಅದೃಷ್ಟ ಆಗಿದೆ. ಎಲ್ಲಾರು ತಪ್ಪೇನೆ ನೀವು ರೋಹಿಣಿ ನಕ್ಷತ್ರ ಅಂದ್ರೆ ಬಹಳ ಒಂದು ಹನುಮಂತನಿಗೆ ತುಂಬಾ ಪ್ರೀತಿ ಅಂತೆ ಸ್ನೇಹಿತರೆ. ಹಂಗಾಗಿ ನೀವು ಆಂಜನೇಯ ಸ್ವಾಮಿಗೂ ಗುಡಿಗೂ ಹೋಗಿ ಅಲ್ಲೂ ಒಂದು ತುಪ್ಪದ ಬತ್ತಿನ ನೀವು ಹಚ್ಚಿ ಬನ್ನಿ. ಮತ್ತೆ ಒಂದು ಹಳ್ಳಿ ಮರ ಸುತ್ತಿ, ಮತ್ತೆ ನಮ್ಗೆ ಈ ಲಕ್ಷ್ಮಿ ಎಲ್ಲಕ್ಕಿಂತ ಮುಖ್ಯ, ನಾವು ನಮ್ಗೆ ದುಡ್ಡಿನ ಸಮಸ್ಯೆ ಇರುತ್ತೆ. ಮಹಾಲಕ್ಷ್ಮಿನ ಒಲ್ಸ್ಕೋಬೇಕು ಅಂದ್ರೆ ನಾವು ಒಂದು ಶಿವನು ಆರಾಧನೆ ಮಾಡ್ಬೇಕು, ನಾರಾಯಣನ ಆರಾಧನೆ ಮಾಡ್ಬೇಕು. ಹಂಗಾಗಿ ನೀವು ಶಿವನ ದೇಗುಲಗಳಿಗೂ ಹೋಗಿ ಬನ್ನಿ. ಮಹಾಲಕ್ಷ್ಮಿನ ನೀವು ಬಹಳ ಪ್ರೀತಿಯಿಂದ ಒಂದು ಅಷ್ಟೋತ್ತರ ಹೇಳಿ, ಲಲಿತ ಸಹಸ್ರನಾಮ ಹೇಳಿ, ಲಕ್ಷ್ಮಿ ಅಷ್ಟೋತ್ತರ ಮಾಡಿ ಅರ್ಚನೆ ಮಾಡಿ. ನೀವು ಆ ಕುಂಕುಮನ ಮನೇಲಿರೋರೆಲ್ಲ ಇಟ್ಕೊಳ್ಳಿ. ರಾಯರು ಮಠಕ್ಕೆ ಹೋಗಿ ರಾಯರು ಮಠದಿಂದ ಒಂದು ಅಕ್ಷತೆ ಕಾಳನ್ನ ತಗೊಂಬಂದು ಎಲ್ಲಾರು ನೀವು ತಲೆಗಳ ಮೇಲೆ ಹಾಕೊಳ್ಳಿ. ನಾಳೆ ತುಂಬಾ ಪವಿತ್ರವಾಗಿರೋಂಥ ಒಂದು ದಿನ ನಮ್ಗೆ ಗುರುವಾರ ಸಿಕ್ಕಿದೆ. ಎಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಎದ್ದಿ ಒಂದು ತಿಂಡಿ ಎಲ್ಲ ತಿಂಡಿ ಪೂಜೆ ಮಾಡೋದ್ಕಿಂತ ಮೊದಲೇ ಒಂದು 10 ನಿಮಿಷ ಕಣ್ಣು ಮುಚ್ಚಿ ನೀವು ಒಂದು ಧ್ಯಾನ ಪೂಜೆ ಮಾಡಿದ್ರೆ ಸ್ನೇಹಿತರೆ ಬಹಳ ಫಲ ಸಿಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಎಷ್ಟೋ ಜನ ಫಲಗಳು ತಗೊಂಡಿದ್ದಾರೆ. ಮತ್ತೆ ಇನ್ನೊಂದೇನು ಅಂದ್ರೆ, ಈ ವಿಘ್ನೇಶ್ವರನ ಮೊದಲನೇ ನಾವು ಆರಾಧನೆ ಮಾಡ್ಬೇಕು. ವರ್ಷದ ಮೊದಲನೇ ದಿನ ನಾವ್ ಏನೇ ಒಂದು ಪೂಜೆ ಮಾಡ್ಬೇಕು ಅಂದ್ರೆ ಗಣಪತಿ ಪೂಜೆ ಮಾಡ್ಬೇಕು. ಗಣಪತಿಗೆ ನೋಡಿ ಕಡ್ಲೆಕಾಳು ಹಾರ ಹಾಕೋದ್ರಿಂದ ನಾಳೆ ತುಂಬಾ ಫಲ ಸಿಗುತ್ತೆ. ಮತ್ತೆ ಇನ್ನೊಂದ್ ಏನಂದ್ರೆ, ನಾವು ಮೊದ್ಲೇ ಹೇಳ್ದಂಗೆ ದೇವು ಮೂಲೆಯಲ್ಲಿ, ಈಶಾನ್ಯ ಮೂಲೆಯಲ್ಲಿ ತಪ್ಪದೆ ನಾಳೆಗೆ 12 ರಾಶಿಯವರು, ಆ ರಾಶಿ ಈ ರಾಶಿ ಯಾವುದು ಇಲ್ಲ, 12 ರಾಶಿಯವರು 24 ನಕ್ಷತ್ರ ಬರುತ್ತೆ. ಎಲ್ಲ ರಾಶಿಯವರು ನಾಳೆ ತಪ್ಪದೇನೆ ದೇವ ಮೂಲೆಯಲ್ಲಿ ಅಂದ್ರೆ ಈಶಾನ್ಯ ಮೂಲೆಯಲ್ಲಿ ನೀವು ದೀಪನ ಜೋಡಿ ದೀಪ ತುಪ್ಪದ ಬತ್ತಿ ಹಚ್ಚಿ ಆ ಸ್ವಾಮಿನ ಒಂದು ಆರಾಧನೆ ಮಾಡಿ ಸ್ನೇಹಿತರೆ. ನೀವೇ ಹೇಳ್ತೀರಾ ಈ ವರ್ಷ ಪೂರ್ತಿ ನಿಮ್ಗೆ ಏನ್ ರಿಸಲ್ಟ್ ಬಂತು, ನಿಮ್ಗೆ ಯಾವ್ದು ಬರ್ಬೇಕಾಯ್ತು ಹಣ ಬಂತು, ಕೆಲ್ಸ ಸಿಕ್ತು, ಮದ್ವೆ ಭಾಗ್ಯ ಪ್ರತಿ ಒಂದು ಆಯ್ತು ಅಂತ ನೀವೇ ಹೇಳ್ತೀರಾ. ಹಂಗಾಗಿ ನಾಳೆ ಒಂದು ಗುರುವಾರ ಬಿದ್ದಿರೋದ್ರಿಂದ ಹೊಸ ವರ್ಷ ರಾಯರಿಗೆ ಪ್ರೀತಿಯಾಗಿರೋ ಬಣ್ಣ ಹಳದಿ ಬಣ್ಣ, ಹಳದಿ ಬಣ್ಣ ಹಳದಿ ಹೂವಿನಿಂದ ನೀವು ಅಲಂಕಾರ ಮಾಡಿ. ಆ ರಾಯರಿಗೆ ಪ್ರೀತಿಯಾಗಿರೋ ದಿಕ್ಕು ಬಂದು ಈಶಾನ್ಯ ದಿಕ್ಕು.
ಈ ದಿಕ್ಕನ್ನ ನೀವು ಸ್ವಚ್ಛ ಮಾಡಿ ಅಲ್ಲೊಂದು ಪೀಠ ಚಿಕ್ಕದಾಗಿಟ್ಟು ನಾಳೆ ಒಂದಿನದ ಮಟ್ಟಕ್ಕಾದ್ರೂ ನೀವು ತಪ್ಪದೆ ನೀವು ಈಶಾನ್ಯ ಮೂಲೆಯಲ್ಲಿ ನೀವು ದೀಪ ಹಚ್ಚಿದ್ರೆ ನಿಮ್ ಕಷ್ಟ ಪರಿಹಾರ ಆಗುತ್ತೆ. ನಿಮ್ಗೆ ಒಂದು ಹಣ ಮಾಡಿದ್ರು ದಾರಿ ನಮ್ಗೆ ಭಗವಂತ ತೋರ್ಸ್ಕೊಡ್ತಾನೆ. ಒಂದು ಬಿಸ್ನೆಸ್ ಅಲ್ಲಿ ಕ್ಲಿಕ್ ಆಗುತ್ತೆ, ಒಂದು ವ್ಯಾಪಾರದಲ್ಲಿ ಒಂದು ಕ್ಲಿಕ್ ಆಗುತ್ತೆ. ಆದಷ್ಟು ನೀವು ಹೊಸ್ಲು ಪೂಜೆ, ಒಂದು ತುಳಸಿ ಪೂಜೆ ಮಾಡಿ, ಒಂದು ಮೇನ್ ಮುಖ್ಯ ದ್ವಾರ ಬಾಕ್ಲು ಮೇಲೆ ಒಂದು ಸ್ವಸ್ತಿಕ್ನ ಬಳಿರಿ. ಹಳದಿ ಬಣ್ಣ ಅರಿಶಿಣದಿಂದ ಬಳ್ದು ನೀವೊಂದು ಪೂಜೆ ಮಾಡಿ ಸ್ನೇಹಿತರೆ. ನಾಳೆ ನೀವ್ ಏನ್ ಮಾಡಿದ್ರು ಒಂದು ಹಳದಿಗೆ ಸಂಬಂಧಪಟ್ಟ ಮಾಡಿದಷ್ಟು ತುಂಬಾ ಒಳ್ಳೇದು. ಯಾಕಂದ್ರೆ ರಾಯರ ವಾರ ಆಗಿರುತ್ತೆ. ಮತ್ತೆ ವಿಶೇಷವಾಗಿ ಒಂದು ಹೊಸ ವರ್ಷ, ಹೊಸ ವರ್ಷ ಎಲ್ಲಾರ್ಗು ಒಳ್ಳೇದಾಗ್ಲಿ ಸ್ನೇಹಿತರೆ. ಎಲ್ಲಾರು ನಗ್ನಗ್ತಾ ಒಬ್ರಿಗೊಬ್ರು ಒಂದು ಪ್ರೀತಿ, ವಿಶ್ವಾಸ, ಬಾಂಧವ್ಯದಲ್ಲಿ ಮಾತಾಡಿಸಿ, ವಯಸ್ಸಾದಂತಹ ತಂದೆ ತಾಯಿಯರಿಗೆ ಒಂದು ಹಣ್ಣು ಹಂಪ್ಲು, ಅವ್ರೇನೋ ದೂರ ಇದ್ರು ಪರವಾಗಿಲ್ಲ ಸ್ನೇಹಿತರೆ, ಎಷ್ಟೇ ದೂರ ಇದ್ರೂನು ಅವ್ರಿಗೊಂದು ಕರೆ ಮಾಡಿ ಮಾತಾಡಿ, ಪ್ರೀತಿಯಿಂದ ಅವ್ರಿಗೊಂದು ಶುಭಾಶಯ ಹೇಳಿ. ಯಾಕೆಂದ್ರೆ ದೇವರಿಗಿಂತ ದೊಡ್ಡೋರಿಲ್ಲ ಅಲ್ಲ, ದೇವರು ದೊಡ್ಡೋರು, ದೇವರು ತಾಯಿಗಿಂತನೂ ದೊಡ್ಡೋರಿಲ್ಲ ಅಂದ್ಬಿಟ್ಟು ತಾಯಿದಿರು ಮಕ್ಳಿಗೆ ಯಾವತ್ತೂ ಕೆಟ್ಟದಾಗ್ಲಿ ಅಂತ ಬಯಸಲ್ಲ. ಅವರು ನೀವ್ ಏನ್ ಕೊಡ್ಲಿಲ್ಲ ಅಂದ್ರೆ ಒಂದು ಫೋನ್ ಕಾಲಲ್ಲಿ ಅವರು ಬಹಳ ಒಂದು ಖುಷಿ ಪಡುವಂತ ಜೀವ ಒಂದು ತಂದೆ ತಾಯಿಯ ಜೀವ ಆಗಿರುತ್ತೆ. ಅವ್ರಿಗೊಂದು ಕರೆ ಮಾಡಿ ಅವ್ರೊಂದು ಕಷ್ಟ ಸುಖ ವಿಚಾರಿಸ್ಕೊಂಡು ಅವ್ರಿಗೇನ್ ಹತ್ರ ಇದ್ರೆ ಒಂದು ಹಣ್ಣು ಹಂಪ್ಲು ತಗೊಂಡೋಗ್ ಕೊಡಿ. ಎಲ್ಲಾರ್ಗು ಒಳ್ಳೇದಾಗ್ಲಿ ಸ್ನೇಹಿತರೆ. ನಾಳೆ ಮರಿದೇನೆ ತುಪ್ಪದ ಬತ್ತಿ ಹಾಗೂ ಒಂದು ಏನೋ ಒಂದು ಬೆಲ್ಲದ ಆರತಿನ ಎಲ್ಲಾ ರಾಶಿ ನಕ್ಷತ್ರದವರು ಮಾಡ್ಬೇಕು. ಮತ್ತೆ ಒಂದು ರಾಯರ ದೇವಸ್ಥಾನ, ಒಂದು ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ, ಒಂದು ಶಿವನ್ ದೇವಸ್ಥಾನ, ಒಂದು ಆಂಜನೇಯ, ಎಲ್ಲ ಹತ್ತತ್ರನೇ ಇರುತ್ತೆ. ಯಾವ ಏನೋ ಒಂದು ಮೈಲಿ ಗಂಟ್ಲೆ ಹೋಗ್ಬೇಕಾಗಿರಲ್ಲ. ಹಂಗಾಗಿ ಅಲ್ಲೇ ನಿಮ್ಮ ಹತ್ರ ಅಕ್ಕ ಪಕ್ಕ ಇರುವಂತ ದೇವಸ್ಥಾನಗಳಿಗೆ ಹೋಗಿ ಬನ್ನಿ. ಆದಷ್ಟು ಮನೆಗಳಲ್ಲಿ ಒಂದು ಪೂಜೆ ಮಾಡಿ. ನೀವೇನೇ ಒಂದು ತಿಂತೀವಿ ಅಂದ್ರೆ ಫಸ್ಟು ಪ್ರಥಮ ಬಾರಿ ನೀವು ಸೇವಿಸ್ತೀವಿ ಅಂದ್ರೆ ಹೊಸ ವರ್ಷದ ದಿನ ಒಂದು ಚಾಕ್ಲೇಟ್ ಅನ್ನ ಬಾಯಿಗೆ ಹಾಕೊಳ್ಳಿ. ಯಾಕೆ ಅಂದ್ರೆ ನಾವು ಮೊಟ್ಟ ಮೊದ್ಲೇನೆ ಒಂದು ಖಾರ ತಿನ್ನೋದ್ ಬೇಡ. ಹೊಸ ವರ್ಷ ಒಂದು ಶುಭ ಆಗ್ಲಿ, ಎಲ್ಲಾರ ಬಾಯು ಸಿಹಿ ಆಗ್ಲಿ. ಆದ್ರೆ ಸ್ವೀಟ್ಗಳೇ ತಗೊಂಬಂದ್ ತಿನ್ನಿ. ಇಲ್ಲ ಅಂದ್ರೆ ನಾವು ಚಾಕ್ಲೇಟ್ ತಿನ್ನಕ್ ಆಗ್ಲಿಲ್ಲ ಅಂತಂತ ಬಂದ್ರೆ ಒಂದ್ ಕಾಫಿ ಟೀ ಕುಡಿಯೋದಕ್ ಮುಂಚೆ ಒಂಚೂರು ಸಕ್ಕರೆ ಆದ್ರೂ ಬಾಯಿಗೆ ಹಾಕೊಳ್ಳಿ. ಇಲ್ಲ ಒಂದು ಬೆಲ್ಲ ಇರುತ್ತೆ, ಒಂದಿಷ್ಟು ಬೆಲ್ಲ ಮುರಿದು ಬೆಲ್ಲ ಬಾಯಿಗೆ ಹಾಕೊಳ್ಳಿ, ನಿಮ್ ಬಾಳ್ ಬಂಗಾರ ಆಗುತ್ತೆ. ಮತ್ತೆ ಮಕ್ಳಿಗೂ ಬಾಯೆಲ್ಲ ಒಂದು ಮಕ್ಳು ಬದಲು ನೀವು ಒಂದೊಂದ್ ಚೂರ್ ಚೂರ್ ಬೆಲ್ಲನ ಸಕ್ಕರೆನ ಕೊಟ್ಟು ಅವ್ರ ಬಾಯಿಯನ್ನು ಸ್ವೀಟ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಸಿಹಿ ತಿಂದು ಎಲ್ಲಾರು ಬಾಳು ಬಂಗಾರ ಆಗ್ಲಿ, ಎಲ್ಲಾರು ಒಳ್ಳೇದಾಗ್ಲಿ. ಈ ವರ್ಷ ಮಳೆ ಬೆಳೆ ಎಲ್ಲ ಚೆನ್ನಾಗಾಗ್ಲಿ, ವಿದ್ಯಾವಂತರುಗಳಿಗೆಲ್ಲ ಕೆಲಸ ಸಿಕ್ಲಿ, ಮದ್ವೆ ಭಾಗ್ಯ ಸಿಕ್ಲಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನನ್ನ ತಪ್ಪು ಹೇಳಿದ್ರೆ ಕ್ಷಮೆ ಇರ್ಲಿ. ನನ್ನ ವಿಡಿಯೋಗೆ ಸಪೋರ್ಟ್ ಮಾಡ್ತಾ ಇರೋ ನನ್ನ ಸ್ನೇಹಿತರುಗಳಿಗೆ, ನನ್ನ ಬಂಧುಗಳಿಗೆ, ನನ್ನ ಹಿತೈಷಿಗಳಿಗೆ, ನನ್ನ ಫ್ರೆಂಡ್ಸ್ಗಳಿಗೆ, ನನ್ನ ಫ್ಯಾಮಿಲಿಯವ್ರಿಗೆ ಎಲ್ಲರಿಗೂ ಸಹ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನ ನಾ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಹರಿ ಓಂ, ಹರೇ ಶ್ರೀನಿವಾಸ.